ಅಕ್ಕಿ rotti ಮತ್ತು ಎಣ್ಣೆ ಬದನೆಕಾಯಿ ಸಾಂಬಾರನ್ನು ಮಾಡ್ತಿದ್ದೀನಿ. ಫಸ್ಟ್ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಅಂದರೆ ಅಲ್ವಾ, ಅದಕ್ಕೆ ಸಾಂಬಾರಿಗೆ ಏನೆಲ್ಲ ಸ್ಪೈಸಸ್ನ ಆ್ಯಡ್ ಮಾಡ್ತೀವೋ ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಹಾಕಿ ವಿಡಿಯೋ ಕೊನೆಯಲ್ಲಿ ಹಾಗೆ ಹೇಳ್ತೀನಿ, ಮಿಸ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಎಣ್ಣೆ ಒಂಚೂರು ಜಾಸ್ತಿನೇ ಹಾಕೊಳ್ಳಿ, ಮತ್ತೆ ಕಾಣೋದಿಲ್ಲ. ಸೊ ಹಾಗಾಗಿ ಆದಷ್ಟು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ನನಗೆ ಜೀರಿಗೆ ಫ್ಲೇವರು ಅಷ್ಟೊಂದಾಗಿ ಇಷ್ಟ ಆಗೋದಿಲ್ಲ, flop ಆಗ್ತಿತ್ತು. ಸೊ ಫಸ್ಟ್ ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಸ್ನ ನೋಡಿಕೊಂಡು ನಾನು ಮಾಡ್ತಿದ್ದೀನಿ, ನೋಡೋಣ. ನನಗಂತೂ ಈ ಪ್ರೋಸೆಸ್ ತನಕ ತುಂಬಾ ಖುಷಿ ಆಗ್ತಿತ್ತು. ಒಂದಷ್ಟು ಜನ ಬಟರ್ ಪೇಪರಲ್ಲಿ ತಟ್ಟಿ ಹಾಕಿದ್ರು, ಫಸ್ಟ್ ಅಟೆಂಪ್ಟಲ್ಲೇ ಫೇಲ್ ಆಯಿತು. ಶಬ್ದ ಮಾಡಿಬಿಟ್ಟಿದ್ದೀನಿ, ಸೊ ಮಾಡೇ ಮಾಡ್ತೀನಿ. ಹಾಗೂ ಕೂಡ ಉಪವಾಸ ಹೋಗ್ಬೇಕು. ಹಾಗಾಗಿ ಇದರಲ್ಲಿ ಮತ್ತೊಂದು ಟ್ವಿಸ್ಟ್ ಕೂಡ ಇದೆ. ಈಗ ಉಪ್ಪನ್ನ ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೆ.
ಇವತ್ತಂತೂ ನನ್ನ ತಲೆಗೇನೆ ಬಂದ್ಬಿಟ್ಟಿತ್ತು rotti. ಲಕ್ಕಿ ಪುಟಾಣಿಗೆ ಕಟಿಂಗ್ ಮಾಡಿಸ್ಬೇಕು ಅಂತ.
ಹನ್ನೆರಡು ಗಂಟೆ ಆಗಿದೆ. ಊಟ
ನಮ್ಮನೇಲಿ ಆಯುಷ್ಗೂ ಕೂಡ ಅಷ್ಟೇ.
ಸೊ ಯಪ್ಪ, ಈ ವೆದರ್ ಅಂತೂ ಗೊತ್ತು. ಸೊ ಗುಡ್ಡ ಕುಸಿತ, ಒಂಬತ್ತು ಜನ ಸತ್ರು. ಬಟ್ ಪಾಪ ಅವ್ರಿಗೆ ನಾರ್ಮಲ್ ಜೀವನ ನಡೆಸ್ಲಿಕ್ಕೂ ಕಷ್ಟ ಆಗ್ತಿದೆ ಈ ಮಳೆ. ಅರ್ಧ ಒಂದೇ ಇದೆ ಬರೀ. Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಆ್ಯಸ್ ಯೂಶುವಲ್ ಇವತ್ತಿನ vlog ಅಡುಗೆ ಮನೆಯಿಂದನೇ ಶುರು ಮಾಡ್ತಿದ್ದೀನಿ. ಇವತ್ತಿನ ಟಿಫನ್ಗೆ ಅಕ್ಕಿ rotti ಮತ್ತು ಎಣ್ಣೆ ಬದನೆಕಾಯಿ ಸಾಂಬಾರನ್ನು ಮಾಡ್ತಿದ್ದೀನಿ. ಫಸ್ಟು ನಾನಿಲ್ಲಿ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಮಸಾಲೆ ರುಬ್ಬಲಿಕ್ಕೆ ಕಡಲೆ ಬೀಜವನ್ನು ಹುರ್ಕೊಳ್ತಿದ್ದೀನಿ. ಆಗಲೇ ಹಾಲನ್ನು ಕಾಯಿಸಿ ಮಕ್ಕಳಿಗೆ ಕೊಟ್ಟಾಯಿತು, ಮತ್ತು ಕಾಫಿನೂ ಕೂಡ ಮಾಡಿ ನಮ್ಮ ಯಜಮಾನ್ರಿಗೆ ಕೊಟ್ಟಾಯಿತು. ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಲಿಕ್ಕೆ ಮಸಾಲೆ ರುಬ್ಬಲಿಕ್ಕೆ ನಾನು ಜಾರ್ಗೆ ಕಾಯಿ ತುರಿ, ಗಸಗಸೆ, ಸ್ವಲ್ಪ ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ, ಕೊತ್ತಂಬರಿ, ಪುದೀನ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಅಂದರೆ ಹುರ್ಕೊಂಡಿರೋ ಕಡಲೆ ಬೀಜವನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಖಾರಕ್ಕೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಳ್ತಿದ್ದೀನಿ. ಯಾಕಂದರೆ ನಾವು ಬದನೆಕಾಯಿಗೆ ಈ ಮಸಾಲೆ ಫಿಲ್ ಮಾಡಬೇಕಲ್ವ, ಅದಕ್ಕೆ ಸಾಂಬಾರಿಗೆ ಏನೆಲ್ಲ ಸ್ಪೈಸಸ್ನ ಆ್ಯಡ್ ಮಾಡ್ತೀವೋ ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಹಾಕಿ ನಾನು ಪೇಸ್ಟ್ ಮಾಡಿಕೊಂಡೆ. ನಂತರ ಬದನೆಕಾಯನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ನಾಲ್ಕು ಭಾಗವಾಗಿ ಕಟ್ ಮಾಡಿ ನೀರಿಗೆ ಹಾಕ್ಕೊಳ್ತಿದ್ದೀನಿ. ಸೊ ಹೊರ್ಗಡೆ ಏನಾದರೂ ನಾವು ಕಟ್ ಮಾಡಿ ಇಟ್ಟರೆ ಬದನೆಕಾಯಿ ಬ್ಲ್ಯಾಕ್ ಕಲರ್ ಬರುತ್ತೆ. ಹಾಗಾಗಿ ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕ್ಕೊಬೇಕು. ಮತ್ತು ತುಂಬ ಹುಳ ಇರೋ ಚಾನ್ಸಸ್ ಇರುತ್ತೆ ಬದನೆಕಾಯಿ, ಸರಿಯಾಗಿ ನೋಡ್ಕೊಂಡು ಹಾಕ್ಕೊಬೇಕು. ಇನ್ನೊಂದೇನೆಂದರೆ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಆದಷ್ಟು ಪುಟ್ಟ ಪುಟ್ಟ ಬದನೆಕಾಯನ್ನು ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ನಾನು ಒಂದೆರಡು ಪೀಸು ಹೀರೆಕಾಯನ್ನು ಸಹ ಹಾಕ್ಕೊಳ್ತಿದ್ದೀನಿ. ಒಂದಷ್ಟು ಉದ್ದ ಹೀರೆಕಾಯಿ ಇತ್ತು, ಬಟ್ ಅದರಲ್ಲಿ ಅರ್ಧ ಹಾಳಾಗಿತ್ತು, ಇನ್ನೊಂದು ಸ್ವಲ್ಪನೇ ಉಳಿದಿತ್ತು. ಅದರಲ್ಲಿ ಮೂರು ಪೀಸ್ ಆದಷ್ಟು ಹೀರೆಕಾಯಿ ಸಿಕ್ತು. ಅದನ್ನು ಕೂಡ ಸೇಮ್ ಬದನೆಕಾಯಿ ರೀತಿಯೇ ನಾಲ್ಕು ಪೋರ್ಷನ್ ಆಗಿ ಕಟ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆಯನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ, ಯಾಕಂದರೆ ನನಗೆ ಲಂಚ್ ಬಾಕ್ಸ್ಗೆಲ್ಲ ಸಾಂಬಾರು ಬೇಕು. ನನಗೆ ಈ ಗ್ರೇವಿನ ಅನ್ನದ ಜೊತೆಯಲ್ಲಿ ತಿನ್ನೋದಂದರೆ ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಗ್ರೇವಿ ಜಾಸ್ತಿ ಆಗಬೇಕು ಮತ್ತು ಸಾಂಬಾರು ಕ್ವಾಂಟಿಟಿ ಕೂಡ ಸ್ವಲ್ಪ ಜಾಸ್ತಿ ಆಗಬೇಕಲ್ವ, ಹಾಗಾಗಿ ಆಲೂಗಡ್ಡೆಯನ್ನು ಹಾಕ್ತಿದ್ದೀನಿ. ಮತ್ತೊಂದು ರೀಸನ್ ಕೂಡ ಇದೆ. ಸೊ ವಿಡಿಯೋ ಕೊನೆಯಲ್ಲಿ ಹಾಗೆ ಹೇಳ್ತೀನಿ, ಮಿಸ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಸಾಫ್ಟಾಗಿ ಮಸಾಲೆ ಕೂಡ ರುಬ್ಬಿದ್ದಾಯಿತು. ಆಗಲೇ ಹೇಳೋದೇ ಮರ್ತೆ ನಾನು, ಮಸಾಲೆ ರುಬ್ಬುವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ನಾನು ರುಬ್ಕೊಂಡಿದ್ದೀನಿ. ಯಾಕಂದರೆ ಮಸಾಲೆ ಬದನೆಕಾಯಿಗೆಲ್ಲ ಫಿಲ್ ಮಾಡ್ತೀವಲ್ವ, ಸೊ ಬದನೆಕಾಯಿ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು. ಹಾಗಾಗಿ ರುಬ್ಬುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬದನೆಕಾಯನ್ನು ತೊಗೊಂಡು ನೀಟಾಗಿ ಒಳಗಡೆ ಎಲ್ಲ ಫಿಲ್ ಮಾಡಬೇಕು ಈ ಮಸಾಲೆಯನ್ನು. ಸೊ ಸೇಮ್ ಅದೇ ರೀತಿ ಹೀರೆಕಾಯನ್ನು ಸಹ ತಗೊಂಡು ಅದಕ್ಕೂ ಕೂಡ ನೀಟಾಗಿ ಫಿಲ್ ಮಾಡಿ ಇಟ್ಟಿದ್ದೀನಿ ಮಸಾಲೆಯನ್ನು. ಸೊ ಆಲೂಗಡ್ಡೆಗೇನು ಬೇಡ, ಜಸ್ಟ್ ನಾವು ಈ ಫ್ರೈ ಮಾಡ್ಕೊಳ್ಳುವಾಗ ಬದನೆಕಾಯಿ ಮತ್ತು ಹೀರೆಕಾಯಿ ಹಾಕ್ಕೊಳ್ತೀವಲ್ವ, ಹಾಗೆ ಆಲೂಗಡ್ಡೆಯನ್ನು ಸೇರಿಸ್ಕೊಳ್ಳೋಣ. ಈ ಎಣ್ಣೆ ಬದನೆಕಾಯನ್ನು ಮಾಡ್ತೀವಲ್ವ, ತೇಟು ನಾವು ಬರೀ ಹೀರೆಕಾಯಲ್ಲೂ ಸಹ ಮಾಡ್ಕೊಬೋದು. ಸೇಮ್ ನಾನೀಗ ಯಾವ ಮಸಾಲೆಯನ್ನು ರುಬ್ಕೊಂಡಿದ್ದೀನೋ ಅದೇ ಮಸಾಲೆ, ಬಟ್ ಬದನೆಕಾಯಿ ಬದಲು ಹೀರೆಕಾಯನ್ನು ಹಾಕ್ಕೊಳ್ತೀವಷ್ಟೇ. ಸೊ ಹೀರೆಕಾಯಿ ಮಸಾಲೆ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಎಣ್ಣೆ ಬದನೆಕಾಯಿ ಸಾಂಬಾರನ್ನು ಮಾಡ್ತಿದ್ದೀನಿ. ಫಸ್ಟು ಬಾಣಲೆ ಇಟ್ಟು ಬಾಣಲೆಗೆ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಒಂಚೂರು ಜಾಸ್ತಿನೇ ಇರಲಿ, ಯಾಕಂದರೆ ಹೆಸರೇ ಇದಕ್ಕೆ ಎಣ್ಣೆ ಬದನೆಕಾಯಿ ಸಾಂಬಾರು. ಸೊ ಹಾಗಾಗಿ ಎಣ್ಣೆ ಒಂಚೂರು ಜಾಸ್ತಿನೇ ಹಾಕ್ಕೊಳ್ಳಿ. ಮತ್ತು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು, ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಮಸಾಲೆ ಫಿಲ್ ಮಾಡಿ ಇಟ್ಟಿದ್ವಲ್ವ ಬದನೆಕಾಯಿ ಮತ್ತು ಹೀರೆಕಾಯಿ ಎರಡನ್ನೂ ಕೂಡ ಸೇರಿಸ್ಕೊಂಡು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಲಿ ಹುರ್ಕೊಳ್ಳೋಣ. ನಂತರ ಆಲೂಗಡ್ಡೆಯನ್ನು ಕೂಡ ಸೇರಿಸ್ಕೊಂಡು ಉಳಿದಿರುವಂತಹ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಎಣ್ಣೆಲಿ ನಾವು ಮಸಾಲೆ ಫಿಲ್ ಮಾಡಿರುವಂತಹ ಬದನೆಕಾಯಿಯನ್ನು ಹಾಕ್ತೀವಲ್ವ, ಸೊ ಆಗ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು ಎರಡು ನಿಮಿಷ ನಿಧಾನವಾಗಿ ಹುರ್ಕೊಬೇಕು. ಸೊ ಹೈ ಫ್ಲೇಮ್ನಲ್ಲಿ ಏನಾದರೂ ಇಟ್ಕೊಂಡ್ರೆ ಬದನೆಕಾಯಿ ಕಲರು ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ, ಮತ್ತು ಸಾಂಬಾರು ಕೂಡ ಅಷ್ಟೊಂದು ಚೆಂದ ಕಾಣೋದಿಲ್ಲ, ಅಷ್ಟೊಂದು ಲುಕ್ಕಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ಆದಷ್ಟು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈಗ ಉಳಿದಿರುವಂತಹ ಮಸಾಲೆಯನ್ನು ಕೂಡ ಆ್ಯಡ್ ಮಾಡಿದ್ದಾಯಿತು. ಹಾಗೆ ಬದನೆಕಾಯಿ ಕೂಡ ಬೇಯಬೇಕು, ಹಾಗೆ ಆಲೂಗಡ್ಡೆ ಸಹಿತ ಬೇಯಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಕೂಡ ಸೇರಿಸಿ ನಾನು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ಸಾಂಬಾರು ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಕಡಿಮೆ ಆಗಿದ್ರೆ ಉಪ್ಪು ಖಾರವನ್ನು ಸೇರಿಸ್ಕೊಬೋದು. ಹಾಗೆ ಅಕ್ಕಿ ರೊಟ್ಟಿಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಿದ್ದೀನಿ. ಸೊ ನಾನು ಪ್ಯಾಕೆಟ್ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೋದು, ಹಾಗಾಗಿ ಫಸ್ಟಿಗೆ ನಾನು ಜರಡಿ ಇಟ್ಕೊಳ್ತಿದ್ದೀನಿ. ಸೊ ಹಾಗೆ ಅಕ್ಕಿ ರೊಟ್ಟಿಗೆ ಒಂದಷ್ಟು ಇಂಗ್ರೀಡಿಯೆಂಟ್ನ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ, ಹಸಿಕಾಯಿ, ಈರುಳ್ಳಿ, ಕ್ಯಾರೆಟ್ ಇಷ್ಟನ್ನು ಸಹ ಗ್ರೇಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ನ ನಾವು ಅಕ್ಕಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಜೀರಿಗೆನೂ ಸಹ ಸೇರಿಸ್ಕೊಬೋದು, ಬಟ್ ನನಗೆ ಜೀರಿಗೆ ಫ್ಲೇವರು ಅಷ್ಟೊಂದಾಗಿ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಜೀರಿಗೆಯನ್ನು ಸ್ಕಿಪ್ ಮಾಡ್ತಿದ್ದೀನಿ. ಸೊ ಇಷ್ಟನ್ನು ಸೇರಿಸ್ಕೊಂಡು ಫಸ್ಟಿಗೆ ನಾನು ಹಾಗೆ ಮಿಕ್ಸ್ ಮಾಡಿಕೊಂಡೆ ಎಲ್ಲನೂ ಕೂಡ. ನಂತರ ಉಗುರು ಬೆಚ್ಚಗಿರೋ ನೀರನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಲೈಕ್ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನಾನು ಈ ಅಕ್ಕಿ ರೊಟ್ಟಿಯನ್ನು ನಾಲ್ಕನೇ ಸಲ ಟ್ರೈ ಮಾಡ್ತಿರೋದು. ಸೊ ಮಾಡಿದಾಗಲೆಲ್ಲ flop ಆಗ್ತಿತ್ತು. ಸೊ ಫಸ್ಟು ಫಸ್ಟ್ ಟೈಮು ಮತ್ತು ಸೆಕೆಂಡ್ ಟೈಮ್ ಅಂತೂ ಫುಲ್ ಫ್ಲಾಪೇ ಅಂತಲೇ ಹೇಳ್ಬೋದು. ಒಂದು ಅಕ್ಕಿ ರೊಟ್ಟಿಯನ್ನು ಸಹ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಮೂರನೇ ಸಲಕ್ಕೆ ಸೊ ಒಂದರ್ಧ ಸ್ಟಾರ್ಟಿಂಗಲ್ಲಿ ಒಂದರ್ಧ ವೇಸ್ಟ್ ಆಯಿತು, ಮತ್ತು ಒಂದಷ್ಟು ಅಕ್ಕಿ ರೊಟ್ಟಿಯನ್ನು ಮಾಡಿದೆ. ಇವತ್ತು ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಸ್ನ ನೋಡಿಕೊಂಡು ನಾನು ಮಾಡ್ತಿದ್ದೀನಿ. ನೋಡೋಣ ಹೇಗೆ ಬರುತ್ತೆ, ನನಗೂ ಗೊತ್ತಿಲ್ಲ. ಸೊ ನನ್ನ ದುರದೃಷ್ಟಕ್ಕೆ ಬಟರ್ ಪೇಪರ್ ಇತ್ತು ಮನೆಯಲ್ಲಿ, ಅದು ಕೈಗೆ ಸಿಗಲಿಲ್ಲ. ಎಲ್ಲಿ ಹಾಕಿದ್ದೀನೋ ಏನೋ, ಹುಡುಕಿ ಹುಡುಕಿ ಸಾಕಾಯಿತು. ಹಾಗಾಗಿ ನಾನಿಲ್ಲಿ ಊಟ ತಿಂತೀವಲ್ವ, ಆ ಎಲೆನ ತೊಗೊಂಡಿದ್ದೀನಿ. ಎಲೆನ ತೊಗೊಂಡು ನೀಟಾಗಿ ಎಲೆಗೆ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿ ತಟ್ಕೊಳ್ತಿದ್ದೀನಿ. ಎಷ್ಟು ತೆಳುವಾಗಿ ಬರ್ತಿದೆ ಗೊತ್ತಾ? ಸೊ ನಾನು ಹೇಗೆ ತಟ್ತಿದ್ರೆ ಹಾಗೆ ತೆಳುವಾಗಿ ಅಕ್ಕಿ rotti ಬರ್ತಿದೆ. ಸೊ ನನಗಂತೂ ಈ ಪ್ರೋಸೆಸ್ ತನಕ ತುಂಬಾ ಖುಷಿ ಆಗ್ತಿತ್ತು. ಓ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೆ. ಸೊ ನೋಡೋಣ flop ಆಯಿತು ಇಲ್ಲಾಂದರೆ ಹಿಟ್ಟಾಯಿತು ನಮ್ಮ ಅಕ್ಕಿ rotti. ಸೊ ಈಗ ನಾನು ಅಕ್ಕಿ ರೊಟ್ಟಿಯನ್ನು ಹಾಕ್ತಿದ್ದೀನಿ. ಸೊ ಕೈಗೆ ಬರೋದಿಲ್ಲ ಅದು, ಹಾಗಾಗಿ ಹಾಗೆ ಹಾಕ್ತಿದ್ದೀನಿ. ಈ ರೀತಿ ಹಾಕಿ ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲಿ ಬಿಟ್ಟು ನಂತರ ಎಲೆನ ತೆಗೆದ್ರೆ ಆರಾಮಾಗಿ ಬರುತ್ತೆ ಅಂತ ಯೂಟ್ಯೂಬಲ್ಲಿ ತೋರಿಸಿದ್ರು. ಒಂದಷ್ಟು ಜನ ಬಾಳೆ ಎಲೆಯಲ್ಲಿ ತಟ್ಟಿ ಹಾಕಿದರು, ಇನ್ನೊಂದಷ್ಟು ಜನ ಬಟರ್ ಪೇಪರಲ್ಲಿ ತಟ್ಟಿ ಹಾಕಿದರು, ಮತ್ತೊಂದಷ್ಟು ಜನ ಡೈರೆಕ್ಟಾಗಿ ತವಾ ಮೇಲೇ ತಟ್ಟಿ ಹಾಗೆ ರೊಟ್ಟಿಯನ್ನು ಮಾಡ್ಕೊಳ್ತಿದ್ರು. ಈಗ ನೋಡ್ತಿದ್ದೀರಾ ನಮ್ಮ ಅಕ್ಕಿ rotti ಫಸ್ಟ್ ಅಟೆಂಪ್ಟಲ್ಲೇ ಫೇಲ್ ಆಯಿತು. ಸೊ ಇದೇ ರೀತಿ ನನಗೆ ಮಾಡಿದಾಗಲೆಲ್ಲ ಆಗುತ್ತೆ. ಫಸ್ಟಿಂದು ಸೆಕೆಂಡಿಂದು ಆಲ್ಮೋಸ್ಟು flop ಆಗೇ ಆಗುತ್ತೆ. ಇವತ್ತು ಕೂಡ ಫಸ್ಟಿಂದು flop ಆಯಿತು. ಸೊ ಈಗ ನೋ ಆಪ್ಷನಲ್, ಡೈರೆಕ್ಟಾಗಿ ನಾನು ತವಾ ಮೇಲೇ ತಟ್ಟಿ ಹಾಕ್ತೀನಿ. ಇನ್ನೊಂದು ನಾನು ಟಿಫನ್ಗೆ ಬೇರೆ ಏನೂ ಮಾಡಲಿಲ್ಲ ಆಪ್ಷನಲ್ ಆಗಿ. ಮತ್ತೊಂದು ಕಡೆ ನೋಡಿ ಎಷ್ಟೊಂದು ಬಾಣಲೆ ಅರ್ಧ ನಾನು ಅಕ್ಕಿ ಹಿಟ್ಟನ್ನು ಕಲಿಸ್ಬಿಟ್ಟಿದ್ದೀನಿ. ಅಷ್ಟು ವೇಸ್ಟ್ ಆಗೋದು ಬೇಡ, ಯಾವುದೋ ಒಂದು ರೀತಿ ಟ್ರೈ ಮಾಡಿ ನಾವು ಅಕ್ಕಿ ರೊಟ್ಟಿಯನ್ನು ಇವತ್ತು ಮಾಡಲೇಬೇಕು ಅಂತ ಶಪಥ ಮಾಡಿಬಿಟ್ಟಿದ್ದೀನಿ. ಸೊ ಮಾಡೇ ಮಾಡ್ತೀನಿ. ಹಾಗೆ ದೋಸೆ ಮಾಡುವಂತಹ ತವಾನ ತಗೊಂಡು ಅದಕ್ಕೆ ಎಣ್ಣೆ ಒಂಚೂರು ಸವರ್ಕೊಂಡು ಸೊ ಡೈರೆಕ್ಟು ತವಾ ಮೇಲೇ ಅಕ್ಕಿ ಹಿಟ್ಟನ್ನು ತೊಗೊಂಡು ನೀಟಾಗಿ rotti ಅದಕ್ಕೆ ಚೆನ್ನಾಗಿ ತಟ್ಕೊಳ್ತಿದ್ದೀನಿ. ಎಣ್ಣೆನ ಒಂಚೂರು ಜಾಸ್ತಿನೇ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಅಕ್ಕಿ rotti ತವಾಗೆ ಕಚ್ಕೊಬಾರ್ದು ಅಂತ ಹೇಳಿ. ಮತ್ತು rotti ಬೆಂದಮೇಲೆ ರೊಟ್ಟಿಯನ್ನು ತಗೊಳ್ಳುವಾಗ ತವಾಗೆ ಕಚ್ಕೊಳ್ದೇ ಬರಲಿ ಅಂತ ಹೇಳಿ ಸೊ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ತಾ ಹಾಗೆ ಈ ತವದ ಮೇಲೂ ಸಹ ಒಂದು ರೊಟ್ಟಿಯನ್ನು ಹಾಕ್ಕೊಳ್ತಿದ್ದೀನಿ. ಸೊ ನೋಡಿ, ಒಂದು ಹತ್ತು ಹತ್ತು ನಿಮಿಷ ಬಿಟ್ಟು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ, ಯಾಕಂದರೆ ಗಟ್ಟಿ ಆಗ್ತಾನೆ ಇರುತ್ತೆ. ಆ ಅಕ್ಕಿ ಹಿಟ್ಟು ಬೇಗನೆ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಹಾಗಾಗಿ ಒಂದು ಚೂರು ಚೂರು ನೀರನ್ನು ಬೆರೆಸ್ಕೊಂಡು ಹಾಗೆ ರೊಟ್ಟಿಯನ್ನೆಲ್ಲ ತಟ್ಕೊಳ್ತಿದ್ದೀನಿ. ಸೊ ಸೈಡಲ್ಲಿ ಅನ್ನಕ್ಕೂ ಸಹ ಇಟ್ಟಿದ್ದೀನಿ, ಹೇಗಾದರೂ ಆಗಲಿ ಮತ್ತೆ ಅಕ್ಕಿ rotti ಬರಲಿಲ್ಲ ಅಂದರೆ ಮತ್ತೆ ರಿಸ್ಕ್ ಅಲ್ವಾ ಪಾಪ. ಆಯುಷು ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಕೂಡ ಉಪವಾಸ ಹೋಗಬೇಕು, ಹಾಗಾಗಿ ಅನ್ನಕ್ಕೂ ಕೂಡ ಫಟ್ ಅಂತ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಸೊ ನೋಡಿ, ಗಾಡ್ ಗ್ರೇಸ್, ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಅಕ್ಕಿ rotti ತುಂಬಾ ಚೆನ್ನಾಗಿ ಬರ್ತಿದೆ. ಇದರಲ್ಲಿ ಮತ್ತೊಂದು ಟ್ವಿಸ್ಟ್ ಕೂಡ ಇದೆ. ಈಗ ಒಂದು ತವದ ಮೇಲೆ ಅಕ್ಕಿ ರೊಟ್ಟಿಯನ್ನು ಹಾಕಿರ್ತೀವಿ, ಚೆನ್ನಾಗಿ ಬೆಂದಮೇಲೆ ನಾವು ತಗೊಳ್ತೀವಿ. ಸೊ ಆ ತವ ಸ್ವಲ್ಪ ಬಿಸಿ ಇರುತ್ತೆ, ಆ ಬಿಸಿ ಇರೋ ತವದ ಮೇಲೆ ಏನಾದರೂ ಮತ್ತೆ ಅಕ್ಕಿ ರೊಟ್ಟಿಯನ್ನು ತಟ್ಟಿದ್ರೆ ಅದು ತವಾಗೇನೆ ಅಂಟ್ಕೊಳ್ತಿತ್ತು, ಚೆನ್ನಾಗಿ ಬರ್ತಿರ್ಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಮನೇಲಿರುವಂತಹ ಮೂರು ತವವನ್ನು ಕೂಡ ತಗೊಂಡೆ. ಒಂದು ಚಪಾತಿ ಮಾಡುವಂತಹ ತವ, ಇನ್ನೊಂದು ದೋಸೆ ಮಾಡುವಂಥದ್ದು, ಇನ್ನೊಂದು ಹಳೇದೊಂದಿತ್ತು. ಸೊ ಅದನ್ನು ನಾನು ಈ ಕೈ ಕಾಲೆಲ್ಲ ಹಿಡ್ದಾಗ ಉಪ್ಪನ್ನು ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೆ. ಮೂರೂ ತೊಗೊಂಡು ಸೊ ಮೂರಲ್ಲೂ ಕೂಡ ಅಕ್ಕಿ ರೊಟ್ಟಿಯನ್ನು ತಟ್ಟಿ ತಟ್ಟಿ ಬೇಯಿಸ್ಕೊಳ್ತಿದ್ದೆ. Because of rotti ಚೆನ್ನಾಗಿ ಬರಬೇಕು ಅಂದರೆ ತವ ತಣ್ಣಗಿರಬೇಕಿತ್ತು ಫಸ್ಟು ತಟ್ಟುವಾಗ. ಹಾಗಾಗಿ ನಾನು ಮೂರು ತವವನ್ನು ತಗೊಂಡು ರೊಟ್ಟಿಯನ್ನು ತಟ್ಟಿ ಬೇಯಿಸ್ಕೊಳ್ಳೋದು. ಸೊ ಅದಾದ ನಂತರ ತವ ಸ್ವಲ್ಪ ಬಿಸಿ ಇರುತ್ತಲ್ವ, ಅದನ್ನು ಫ್ಯಾನ್ ಕೆಳಗಡೆ ತಂದಿಟ್ಟು ಮತ್ತೊಂದು ತವದಲ್ಲಿ ಮತ್ತೆ ಅಕ್ಕಿ ರೊಟ್ಟಿಯನ್ನು ತಟ್ಟಿ ಅದನ್ನು ಬೇಯಿಸ್ಕೊಳ್ಳೋದು. ಇದೇ ರೀತಿ ಮೂರು ತವವನ್ನು ತಗೊಂಡು ಸೊ ವಿತಿನ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ರೊಟ್ಟಿಯನ್ನು ನಾನು ಬೇಯಿಸ್ಕೊಂಡೆ. ಸೊ rotti ಬೇಯಲಿಕ್ಕೂ ಸಹ ತುಂಬಾ ಟೈಮ್ ಹಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಂದಾಗೆ ಯಜಮಾನ್ರು ಮತ್ತು ಆಯುಷ್ ಇಬ್ಬರು ಕೂಡ ಹೊರಟರು. ಯಜಮಾನ್ರಿಗೆ ಒಂದು ನಾಲ್ಕು ರೊಟ್ಟಿಯನ್ನು ಹಾಕ್ಕೊಟ್ಟೆ, ಆಯುಷ್ಗೂ ಕೂಡ ಒಂದೆರಡು ರೊಟ್ಟಿಯನ್ನು ಹಾಕ್ಕೊಟ್ಟೆ. ಸೊ ಕಲಸಿರುವಂತಹ ಹಿಟ್ಟು ಇನ್ನೊಂದು ಸ್ವಲ್ಪ ಉಳಿದಿತ್ತು. ಸೊ ಅದನ್ನು ಮತ್ತೆ ಫ್ರಿಜ್ಜಿಗೆ ಎತ್ತಿಟ್ರೆ ಮತ್ತೆ ಸಂಜೆಗೆ ನನಗೇನೆ ಕೆಲಸ ಇರುತ್ತೆ, ಕೆಲಸದಲ್ಲಿ ಕೆಲಸ ಅದು ಕೂಡ ಆಗೋಗ್ಲಿ ಅಂತ ಹೇಳಿ ಸೊ ಒಂದು ನಾಲ್ಕು rotti ಆದಷ್ಟು ಇತ್ತು, ನಾಲ್ಕು ರೊಟ್ಟಿಯನ್ನು ತಟ್ಟಿ ಬೇಯಿಸಿರುವಂತಹ ರೊಟ್ಟಿಯನ್ನು ಹಾಗೆ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಟಿದ್ದೀನಿ. ಸೊ ನಾನೊಂದ ಎರಡೋ ತಿನ್ಕೊಳ್ತೀನಿ, ಮತ್ತು ಆಯುಷ್ ಬಂದು ಸಂಜೆ ಬೇಕು ಅಂದರೆ ತಿನ್ಕೊಳ್ತಾನೆ.
ಸೊ ಹಾಗೋ ಹೀಗೋ rotti ಅಂತೂ ತಟ್ಟಿತಾಯಿತು. ಇವತ್ತಂತೂ ನನ್ನ ತಲೆಗೇನೆ ಬಂದ್ಬಿಟ್ಟಿತ್ತು rotti ತಟ್ಟಷ್ಟರಲ್ಲಿ. ಬಟರ್ ಪೇಪರ್ ಸಿಕ್ಕಿದಿದ್ರೆ ಸರಿ ಹೋಗ್ತಿತ್ತು, ಬೇಗ ಬೇಗ ಹಾಕ್ತಿತ್ತು ಟಿಫನ್ನು. ಬಟ್ ಬಟರ್ ಪೇಪರ್ ನನ್ನ ದುರಾದೃಷ್ಟಕ್ಕೆ ಇವತ್ತು ಸಿಗಲೇ ಇಲ್ಲ. ಊಟ ಬಡಿಸೋ ಪ್ಲೇಟ್ಸಲ್ಲಿ ಕೂಡ ಟ್ರೈ ಮಾಡಿದೆ, ಬಟ್ ಅದು ಕೂಡ flop ಆಯಿತು. ಅಷ್ಟೇ.
ಅದು ಕೂಡ flop ಆಯಿತು. ಆಮೇಲೆ ಮೂರು ತವನ ತಗೊಂಡು ಒಂದೊಂದರಲ್ಲಿ ತಟ್ಟಿ ಅದು ಸ್ವಲ್ಪ ತಣ್ಣಗೆ ಮಾಡಬೇಕಾಯಿತು. rotti ಮಾಡಿ ಮುಗಿಸ್ದೆ. ಸೊ ಫೈನಲಿ ಚೆನ್ನಾಗಂತೂ ಬಂತು. ಅಂದರೆ ಟೈಮ್ ಜಾಸ್ತಿ ಕನ್ಸ್ಯೂಮ್ ಆಯಿತು, ಹಾಫ್ ಆನ್ ಅವರ್ ಆಯ್ತೇನೋ ನನಗೆ ಬರೀ ರೊಟ್ಟಿನೇ ತಟ್ಟಲಿಕ್ಕೆ. ಸೊ ಫೈನಲಿ ಹಾಗೋ ಹೀಗೋ ಮಾಡಿದೆ. ಕೋಲ್ಡ್ ಆಗಿದೆ ಅಂತ ಹೇಳಿದ್ನಲ್ವ, ಸೊ ಗಂಟ್ಲು ನೋವು ಇನ್ನೂ ಸ್ವಲ್ಪ ಇದೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಸ್ಟ್ರಾಂಗ್ ಕಾಫಿಯನ್ನು ಮಾಡಿಕೊಂಡು ಕುಡಿಬೇಕು. ನೋಡಿ, ಎರಡು ದಿನ ಕುಡ್ದೆ, ಈಗ ನನಗೆ ಅನ್ನಿಸ್ತಿದೆ ಕಾಫಿ ಕುಡಿಬೇಕು ಕಾಫಿ ಕುಡಿಬೇಕು ಅಂತ. ರೂಢಿ ಮಾಡಿಕೊಂಡ್ರೆ ನೋಡಿ ಹಾಗೆ ರೂಢಿ ಆಗುತ್ತೆ. ಕೋಲ್ಡ್ ಸ್ವಲ್ಪ ವಾಸಿ ಆಗೋ ತನಕ ಕುಡಿತೀನಿ, ಆಮೇಲೆ ಕಂಪ್ಲೀಟ್ ಸ್ಟಾಪ್ ಮಾಡ್ತೀನಿ. ಸೊ ಇವತ್ತೊಂಚೂರು ಕಾಫಿ ಕುಡಿಯೋಣ ಮಗನೇ. ಕಟ್ಟಿಂಗು ಮ ಕಟ್ ಕಟಿಂಗ್ ಮಾಡ್ಸೋಣಮ್ಮ, ಕಟ್ಟಿಂಗು ಏ ಅಮ್ಮ ಕಟ್ಟಿಂಗ್ ಮಾಡ್ಸೋಣಮ್ಮ. ಖುಷಿ ಖುಷಿ ನಿಂಗೆ ಆಗ ಲಕ್ಕಿಗೆ ಕಟ್ಟಿಂಗ್ ಮಾಡ್ಸೋಣ, ಲಕ್ಕಿಗೆ ಕಟ್ಟಿಂಗ್ ಮಾಡ್ಸೋಣ. ಇದು ಇಲ್ಲಿ ಇಲ್ಲಿ ಹಿಂಗೆ ಕಟ್ ಮಾಡಿಸಿ ಎರಡು ಗೆರೆ ಇಡ್ಸಿ. ಏನು ವೇಲ್ ಬೇಡವಾ? ತೆಗಿಯೋಣ, ಹಿಂಗೆ ಹಾಕೊಳ್ತೀನಿ ಬಿಡು, ಹಿಂಗೆ ಕೊಡ. ನಮ್ಮ ಲಕ್ಕಿ ಪುಟಾಣಿಗೆ ಕಟ್ಟಿಂಗ್ ಮಾಡಿಸ್ಬೇಕು ಅಂತ ಮೂರು ವಾರದಿಂದ ನಮ್ಮ ಲಕ್ಕಿ ಯಾಕೆ ಖುಷಿ ವೇಲ್ ಬೇಕು ಮೊನ್ನೆ, ವೇಲ್ ಬೇಕು, ತೆಗಿಬಾರ್ದು ವೇಲು. ಅಲ್ಲಿ ನೋಡಿ ಏರೋಪ್ಲೇನ್, ಏರೋಪ್ಲೇನು ಎಲ್ಲೇ ಏರೋಪ್ಲೇನು, ಎಲ್ಲಿ ಫ್ಲೈಟು, ಎಲ್ಲಿ ಫ್ಲೈಟು? ಹಿಂಗೆ ಖುಷಿ ಹಿಂಗೆ ಕಟ್ಟಿಂಗ್ ಮಾಡ್ಸೋಣ, ಹಿಂಗೆ ಕಟ್ಟಿಂಗು ಚಿಕ್ಕಿ ಚಿಕ್ಕಿ ಚಿಕ್ಕಿ. ಏನು ಲಕ್ಕಿ ಪುಟಾಣಿಗೆ ಮೂರು ವಾರದಿಂದ ಕಟ್ಟಿಂಗ್ ಮಾಡಿಸ್ಬೇಕು ಮಾಡಿಸ್ಬೇಕು ಅಂದ್ಕೊಳ್ತಾ ಇರೋದು, ಬಟ್ ಮಾಡಿಸ್ಲಿಕ್ಕೆ ಆಗಲಿಲ್ಲ. ಸೊ ಸ್ಟೈಲಿಶ್ ಆಗಿ ಮಾಡಿಸೋಣ ಅಂತ ಒಂದು ಕಡೆ ಆಸೆ ಇದೆ, ಮಾಡಿಸ್ಕೊಳ್ತಾನೋ ಇಲ್ವೋ ಅನ್ನೋದು ಭಯ ಕೂಡ ಇದೆ. ಸೊ ಇದುವರೆಗೂ ಕಟಿಂಗೇ ಮಾಡಿಸಿಲ್ಲ ಲಕ್ಕಿಗೆ, ಬರೀ ಗುಂಡು ಮಾತ್ರ ಎರಡು ಸಲ ಹೊಡ್ಸಿದ್ದೀವಿ. ಗುಂಡು ಗುಂಡು ಕಟಿಂಗ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ಗುಂಡು ಏನು ಅಬ್ಬ ಅಬ್ಬ. ಬನ್ನಿ ಈಗ ಒಂಚೂರು ಕಾಫಿ ಮಾಡ್ಕೊಂಡು ಕುಡಿದು ನಂತರ ಲಕ್ಕಿಗೂ ಸಹ ಹಾಲು ಕಾಯಿ ಲಕ್ಕಿಗೆ ಹಾಲು ಕುಡಿಸಿ ನಂತರ ಇನ್ನೇನು ಕ್ಲೀನಿಂಗ್ ಅಷ್ಟೇ ಇರೋದು. ನಮಗೂ ಕೂಡ ರೊಟ್ಟಿನ ಹಾಕ್ಕೊಂಬಿಟ್ಟಿದ್ದೀನಿ. ಅದೇ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಮತ್ತು ಅನ್ನನೂ ಕೂಡ ಮಾಡಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋಷ್ಟಿಲ್ಲ, ಬರೀ ಒಂದು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆನೆಲ್ಲ ತೊಳೆದು ಮನೆಯೆಲ್ಲ ಕಸ ಹೊಡೆದು, ಸೊ ಮನೇಲೆಲ್ಲ ಮಾಪ್ ಮಾಡಿ, ಮನೆಗೆ ಒಂದು ಸಲ ಮಾಪ್ ಮಾಡಿ, ಮತ್ತು ಬಟ್ಟೆ ನೆನೆ ಒಗ್ದಾಕಿರೋ ಬಟ್ಟೆ ಇನ್ನೊಂದು ಸ್ವಲ್ಪ ಒಣಗಬೇಕು, ಬಿಸಿಲಿಗೆ ಹಾಕಿ, ಬಿಸಿಲು ಕೂಡ ಚೆನ್ನಾಗಿ ಬಂದಿದೆ. ಸೊ ಬಿಸಿಲಿಗೆ ಹಾಕಿ ಬಟ್ಟೆನೆಲ್ಲ ಅದನ್ನೆಲ್ಲ ಮಡ್ಚಿಡಬೇಕು. ಅದೊಂದು ಹಾಫ್ ಆನ್ ಅವರ್ ಇಡಿಸ್ ಇಡಿಸುತ್ತೇನೋ ಅಷ್ಟೊಂದು ಬಟ್ಟೆ ಇದೆ ಮಡ್ಚಿಡ್ಲಿಕ್ಕೆ.
ಕೆಟ್ಟ ಸಮಯ ವೈದ್ಯರು ಮತ್ತು ನಮಗೂ ಬೇಕಾದಂತಹ ಒಳ್ಳೆ ಸಮಯ ಬದಲಾಗುವಾಗ ಈಗಲೇ ಸ್ಕ್ರೀನ್ ಕಾಣಿಸೋ ನಂಬರ್ಗೆ ಕಾಲ್ ಮಾಡಿ, ಆರ್ಡರ್ ಮಾಡಿ. ನಿಮ್ಮ ಕೆಟ್ಟ ಸಮಯವನ್ನು ತೊಲಗಿಸಿ ಒಳ್ಳೆಯ ಸಮಯಕ್ಕೆ ಬದಲಾಯಿಸಿ.
ಪಾತ್ರೆನೆಲ್ಲ ತೊಳೆದು ಮನೆಯೆಲ್ಲ ಕಸ ಹೊಡೆದು ಮತ್ತು ಮನೆ ಎಲ್ಲ ಉಜ್ಜಿದೆ. ಸೊ ಹಾಗೆ ಬಟ್ಟೆನೂ ಕೂಡ ಒಣಗಲಿಕ್ಕೆ ಹಾಕ್ಬಿಟ್ಟು ಬಂದಿದ್ದೀನಿ. ಈಗ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಊಟ ಮಾಡಲಿಕ್ಕೆ ಅಕ್ಕಿ rotti ಮತ್ತು ಎಣ್ಣೆ ಬದನೆಕಾಯಿ ಸಾಂಬಾರನ್ನು ಹಾಕ್ಕೊಂಡಿದ್ದೀನಿ. ಸೊ ಈಗ ಊಟ ಮಾಡ್ಕೊಬೇಕು. ಲಕ್ಕಿಗೆ ಆಗಲೇ ಒಂದು ಸ್ವಲ್ಪ ಅನ್ನ ಮತ್ತು ಸಾಂಬಾರನ್ನು ತಿನ್ನಿಸ್ದೆ. ಸೊ ಅಕ್ಕಿ rotti ಮತ್ತು enngayiಯನ್ನು ತಿಂತಿದ್ದೀನಿ. ಗ್ರೇವಿ ಮಾತ್ರ ತುಂಬಾ ಚೆನ್ನಾಗಿದೆ. ಮೇನ್ ಇದಕ್ಕೆ ಟೇಸ್ಟ್ ಏನು ಗೊತ್ತಾ, ಮಸಾಲೆಗೆ ನಾವು ಕಡಲೆ ಬೀಜವನ್ನು ಹುರಿದು ಹಾಕ್ಕೊಂಡಿದ್ವಲ್ವ ಮಸಾಲೆ ರುಬ್ಬುವಾಗ, ಅದೇ ಮೇನ್ ಟೇಸ್ಟು. ತುಂಬಾ ಚೆನ್ನಾಗಿದೆ. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ, ಬಟ್ ನನ್ನ ವೇಯಲ್ಲಿ ನಾನು ಇದೇ ರೀತಿಯೇ ಮಾಡೋದು. ಚುಮ್ಮಿರು ಖಾರಮ್ಮ ತಿಂತೀಯ ನೀನು? ಎಲ್ಲ ಮಮ್ಮಿ ಬಾಯಿಗಿಡು. ಹ್ಞೂ ಬದನೆಕಾಯನ್ನು ತಗೊಳ್ಳೋಣ ಇರಿ. ನಾವು ಬರೀ ಬದನೆಕಾಯನ್ನು ಹಾಕಿ ಮಾಡ್ಕೊಬೋದು. ನಾನು ಆಲೂಗಡ್ಡೆ ಏನಕ್ಕಪ್ಪ ಹಾಕಿದೆ ಅಂದರೆ, ಬದನೆಕಾಯಿ ಸ್ವಲ್ಪ ಕಡಿಮೆ ಇತ್ತು, ಲಂಚ್ ಬಾಕ್ಸ್ಗೆಲ್ಲ ಬೇಕಿತ್ತು ನನಗೆ, ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಬೇಕಿತ್ತು. ಹಾಗಾಗಿ ನಾನು ಆಲೂಗಡ್ಡೆಯನ್ನು ಹಾಕಿದೆ. ಚೆನ್ನಾಗಿರುತ್ತೆ ಬರೀ ಬದನೆಕಾಯಿ ಅಂದರೆ. ಕೆಲವೊಬ್ರಿಗೆ ತಿನ್ನಲಿಕ್ಕೆ ಕಷ್ಟ ಅನಿಸುತ್ತೆ. ನಮ್ಮ ಮನೇಲಿ ಆಯುಷ್ಗೂ ಕೂಡ ಅಷ್ಟೇ, ತಿನ್ನೋದಿಲ್ಲ ಅವನು. ಹಾಗಾಗಿ ಸೊ ಹೀರೆಕಾಯಿ ಮತ್ತು ಆಲೂಗಡ್ಡೆ ಹಾಕಿದ್ರೆ ಬದನೆಕಾಯಿ ತಿನ್ನದೇ ಇರೋರು ಆಲೂಗಡ್ಡೆ ಮತ್ತು ಗ್ರೇವಿನ ಹಾಕ್ಕೊಂಡು ತಿಂತಾರೆ, ಆಪ್ಷನಲ್ ಆಗಿರುತ್ತೆ. ಮತ್ತು ಹೀರೆಕಾಯಿಯಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಹೀರೆಕಾಯಲ್ಲಿ ಮಾಡಿದ್ರು ಕೂಡ. ಸೊ ಈಗ ಮಧ್ಯಾಹ್ನ ಆಗಿದೆ, ಲಕ್ಕಿ ಮಲಗಿದ್ದಾನೆ. ಆ್ಯಕ್ಚುಲಿ ಲಕ್ಕಿನ ಮಲಗಿಸ್ತಿದ್ದೆ, ಸಡನ್ನಾಗಿ ಮಳೆ ಹನಿ ಬಂತು. ಬೆಳಗ್ಗೆಯಿಂದ ಬಿಸಿಲು ಎಷ್ಟು ಚೆಂದ ಇತ್ತು ಗೊತ್ತಾ, ಬಂತು ಒಂದೆರಡು ಹನಿ ಮಳೆ ಬಂತು. ಸೊ ಬಟ್ಟೆನೆಲ್ಲ ಬಾಚ್ಕೊಂಡ್ಬಂದೆ, ಚೇರ್ ಮೇಲೆ ಹಾಕಿದ್ದೀನಿ, ಬಟ್ಟೆನ ಮಡ್ಚಿಡಬೇಕು. ಸೊ ಒಂದೆರಡು ಹನಿ ಮಳೆ ಬಿತ್ತಷ್ಟೇ, ಜೋರಾಗಿ ಬಂತು ಮಳೆ. ಒಂದು ಸ್ವಲ್ಪ ಹೊತ್ತೆ, ಒಂದು ಟೂ ಮಿನಿಟ್ಸ್ ಅಷ್ಟೇ ಬಿದ್ದಿತ್ತು, ಮತ್ತೆ ಬಿಸಿಲು ಬಂದಿದೆ. ಸೊ ಯಪ್ಪ, ಈ ವೆದರ್ ಅಂತೂ ಗೊತ್ತೇ ಆಗೋದಿಲ್ಲ. ನಮಗಾದ್ರೂ ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಅಂದರೆ ಬೆಟರು ನಮಗೆ. ಉತ್ತರ ಕನ್ನಡ ಆ ಕಡೆ ಎಲ್ಲ ಪಾಪ ಕೊಡಗು, ಹಾಸನ, ಸಕಲೇಶ್ಪುರ ಈ ಕಡೆ ಎಲ್ಲ ನೋಡಿದ್ರ ಸೊ ಗುಡ್ಡ ಕುಸಿತ, ಒಂಬತ್ತು ಜನ ಸತ್ರು, ಮತ್ತು ಮನೆ ಕುಸಿತ, ಇಬ್ಬರು ಸತ್ರು, ಒಬ್ಬರು ಸತ್ರು, ಇದನ್ನೇ ನೋಡ್ತಿದ್ದೀವಿ. ಬರೀ ನ್ಯೂಸಲ್ಲೆಲ್ಲ ಬರೀ ಅದೇ ಇದೆ. ಸೊ ಅವರನ್ನೆಲ್ಲ ನೋಡಿದಾಗ ನಮಗೆ ಬೆಟರ್ ಅಂತಲೇ ಹೇಳ್ಬೋದು. ಬರೀ ನಾವು ಬಟ್ಟೆನ ಒಣಗಲಿಕ್ಕೆ ಹಾಕಲಿಕ್ಕೆ, ಬಟ್ಟೆನ ಒಣಗಿಸ್ಲಿಕ್ಕೆ ನಾವು ಸೊ ಮಳೆ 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 ಅಂತ ಹೇಳ್ತೀವಿ, ಬಿಸಿಲಿಲ್ಲ ಅಂತ ಹೇಳ್ತೀವಿ. ಬಟ್ ಪಾಪ ಅವ್ರಿಗೆ ನಾರ್ಮಲ್ ಜೀವನ ನಡೆಸ್ಲಿಕ್ಕೂ ಕಷ್ಟ ಆಗ್ತಿದೆ ಈ ಮಳೆಯಿಂದಾಗಿ. ಸೊ ಮಳೆ ಬರದೇ ಇದ್ರೂ ಕಷ್ಟ, ಮಳೆ ಜೋರಾದರೂ ಕಷ್ಟ, ಸೊ ಜಾಸ್ತಿ ಬಂದ್ರೂ ಕಷ್ಟ. ಇಷ್ಟೊಂದು ಬಟ್ಟೆ ಇದೆ, ಸೊ ಬಟ್ಟೆನೆಲ್ಲ ಮಡಚಬೇಕು. ಬಟ್ಟೆ ಒಗೆಯೋದೊಂದು ತಲೆನೋವು, ಸೊ ಬಿಸಿಲಿಗೆ ಹಾಕೋದೊಂದು ಕೆಲಸ, ಮತ್ತೆ ಮಡ್ಚಿಡೋದೊಂದು ಕೆಲಸ. ಕುತ್ಕೊಂಡೆಲ್ಲ ಬಟ್ಟೆನ ಮಡ್ಚಿದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ. ಸೊ ಕುತ್ಕೊಂಡೆಲ್ಲ ಮಡಚಿಟ್ಟು ಡಿವೈಡ್ ಮಾಡಿ ಎಲ್ಲಾರ್ದು ಮತ್ತೆ ಎತ್ಕೊಂಬಂದಿಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹೀಗೆ ಚೇರ್ ಮೇಲೆ ಹಾಕ್ಕೊಂಡು ಆರಾಮಾಗಿ, ಎರಡು ಬೀರು ಇಲ್ಲೇ ಇದೆ ಅಲ್ವಾ, ಸೊ ಈ ಕಡೆ ಆ ಕಡೆ ಇಲ್ಲಿ ನಿಂತ್ಕೊಂಡು ಚೇರ್ ಮೇಲೆ ಹಾಕೊಂಡು ಫಟಾಫಟ್ ಅಂತ ಮಡ್ಚಿಟ್ರೆ ಫಟಾಫಟ್ ಅಂತ ನೋಡಿ ಮಡ್ಚಿ ಮಡ್ಚಿ ಆ ಕಡೆ ಬೀರು ಈ ಕಡೆ ಎರಡು ಬೀರು ಇಲ್ಲೇ ಇಟ್ಕೊಂಡಿರೋದೇ ಅದೇ ಕಾರಣಕ್ಕೆ ನಾನು ಟೈಮು ಸೇವ್ ಆಗುವಂಥ ವೇಲೆ ನಾನು ಕೆಲಸನ ಮಾಡ್ಕೊಂಡ್ಬಿಡ್ತೀನಿ.
ಇಷ್ಟೂ ಕೂಡ ಪುಟಾಣಿದೆ ಬಟ್ಟೆ ನೋಡಿ, ಎಷ್ಟೊಂದು ಬಟ್ಟೆ ಇದೆ, ಬರೀ ಅರ್ಧ ಒಂದೇ ಇದೆ. ಬರೀ ಚಡ್ಡಿ ಮತ್ತು ಟೀ ಶರ್ಟ್ಸು ಶರ್ಟು ಇಷ್ಟೇ ಇದೆ. ಅದರಲ್ಲೂ ಜಾಸ್ತಿ ಇರೋದಂದರೆ ಚಡ್ಡಿ ಮತ್ತು ಪ್ಯಾಂಟೇ ಇದೆ.
ಪುಟಾಣಿ ಇರೋದಕ್ಕೆ ಎಲ್ಲನೂ ಟೇಬಲ್ ಮೇಲೇ ಇದೆ ನೋಡಿ, ಕೆಳಗಡೆ ಏನು ಇಟ್ ಇಡಲಿಕ್ಕೆ ಆಗೋದಿಲ್ಲ. ಸೊ ಎಲ್ಲನೂ ಮೇಲೇ ಇರಬೇಕು. ಆದರೂ ಸಹ ಇತ್ತೀಚೆಗೆ ಕಾಲು ಇಟ್ಕಿಸ್ಕೊಂಡು ಇಟ್ಟಿಸ್ಕೊಂಡು ಎಲ್ಲನೂ ಕೂಡ ಎಳ್ದಾಕ್ತಾನೆ ಗೊತ್ತಾ ಕೆಲವೊಂದನ್ನು. ಸೊ ಆಲ್ಮೋಸ್ಟು ಈ ರೂಮ್ನ ಅದಕ್ಕೆ ಕ್ಲೋಸ್ ಮಾಡೇ ಇರ್ತೀನಿ. ಈಗ ನೋಡಿ ಟೈಮು, ನೋಡಿ ಟೈಮು ಎರಡು ಕಾಲ ಆಗಿದೆ. ಸೊ ಪುಟಾಣಿ ಇನ್ನೂ ಎದ್ದಿಲ್ಲ, ಈಗಲೇ ಜಸ್ಟ್ ಒನ್ ಅವರ್ ಆಯ್ತು ಅಷ್ಟೇ ಮಲಗಿ. ಸೊ ಅವ್ನು ಎದ್ಮೇಲೆ ಅವನಿಗೆ ಊಟ ಮಾಡಿಸ್ಬೇಕು. ಅಡುಗೆ ಏನೂ ಮಾಡೋಷ್ಟಿಲ್ಲ, ಬೆಳಗ್ಗೆದೇ ವೈಟ್ ರೈಸು ಮತ್ತು ಎಣ್ಣೆ ಬದನೆಕಾಯಿ ಸಾಂಬಾರಿದೆ. ಸೊ ಅದನ್ನೇ ಒಂಚೂರು ಹಾಕ್ಕೊಂಡು ತಿನ್ನಿಸ್ತೀನಿ, ಮೊಟ್ಟೆ ಒಂದು ಬೇಯಿಸಿ.
ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಈ vlog ಏನಾದರೂ ಇಷ್ಟ ಆಗಿದ್ರೆ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ thank you.